ಎಲ್ಲರಿಗೂ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಡಿ ಮಾರ್ಟ್ಗೆ ಹೋಗಿ ಬಂದಿದ್ದ ವಿಡಿಯೋನ ನೀವು ನೋಡಿದ್ದೀರಾ. ಅಲ್ಲಿಂದ ನಾನು ಏನೇನು ತಂದಿದ್ದೀನಿ, ಏನಕ್ಕೋಸ್ಕರ ತಂದೆ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ಮೊದಲಿಗೆ ಇದು ನನ್ನ ಮಗಳಿಗೆ ಅಂತ ತಂದಿದ್ದು, ಹಾಸ್ಟೆಲ್ಗೆ ಬೇಕಾಗುತ್ತೆ ಅಂತ ಹೇಳಿ ಲ್ಯಾಂಡ್ರಿ ಬ್ಯಾಗ್ ತೊಗೊಂಡು ಬಂದೆ. ಈ ಬ್ಯಾಗು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಟೂ ಸೆವೆಂಟಿ ಫೈವ್ ರುಪೀಸ್ ಇದೊಂದು ಬ್ಯಾಗು. ಮತ್ತು next sipper bottle one twenty five rupees ಒಂದು ಸಿಪ್ಪರ್ ಬಾಟ್ಲು. ಅದನ್ನು ನಾನು ಎರಡು ತೊಗೊಂಡು ಬಂದಿದ್ದೀನಿ. ಇದು ಕಪ್ಗಳು ತೊಗೊಂಡು ಬಂದೆ, ಟೀ ಕುಡಿಯೋ ಕಪ್ಗಳು ಚೆನ್ನಾಗೈತೆ. ನಲ್ವತ್ತೊಂಬತ್ತು ರೂಪಾಯಿ ಗಾಜಿಂದು. ಮೂರು ಕಪ್ ತೊಗೊಂಡು ಬಂದೆ, ಆಗಲೇ ಒಂದು ಯೂಸ್ ಮಾಡೋಕೆ ಇಟ್ಟಿದ್ದೀನಿ. ಇದೆರಡು ಮಕ್ಳಿಗೆ ಹಾಲು ಕುಡಿಯೋದಕ್ಕೆ ಅಂತೇಳಿ ತೊಗೊಂಡು ಬಂದಿದ್ದಾಯ್ತು. ಯಾಕಂದರೆ ಮಕ್ಳನ್ನ ಕರ್ಕೊಂಡು ಹೋದ್ವಿ ಅಂತಂದರೆ ಮಕ್ಕಳು ಇಷ್ಟಪಟ್ಟು ತೊಗೋತಾರೆ, ಅವ್ರಿಗೂ ಕೊಡಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಅವ್ರಿಗೂ ಇರಲಿ ಅಂತೇಳಿ ಎಪ್ಪತ್ತೊಂಬತ್ತು ರೂಪಾಯಿ ಒಂದು ಗ್ಲಾಸು, ಆ ಥರದ್ದು ಎರಡು ಗ್ಲಾಸ್ ತೊಗೊಂಡು ಬಂದಿದ್ದೀನಿ. ಮಗಳು ಹಾಸ್ಟ್ಲಿಗೆ ಹೋಗ್ಬೇಕಾಗಿರೋದ್ರಿಂದ ಅವಳಿಗೊಂದು ಟಿಫನ್ ಬಾಕ್ಸ್ ಬೇಕಾಗಿತ್ತು, ಅದಕ್ಕೋಸ್ಕರನೇ ಎಮರ್ಜೆನ್ಸಿಗೆ ಇರಲಿ ಅಂತೇಳಿ ಇದೊಂದು ಟಿಫನ್ ಬಾಕ್ಸ್ ಕೂಡ ತಂದಿದ್ದೀನಿ. ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ, ತುಂಬ ಚೆನ್ನಾಗಿದೆ. ಕಪ್ ನೂಡಲ್ಸು ಈ ಬೇಡ ಅಂದ್ರೂ ಕೇಳಲ್ಲ ಮಗ, ಎರಡು ನನಗೆ ಗೊತ್ತಿಲ್ದಂಗೆ ಎರಡು ಕಪ್ ನೂಡಲ್ಸ್ ತೊಗೊಂಡಿದ್ದಾನೆ. ಎಷ್ಟು ಹೇಳಿದ್ರು ಕೇಳಲ್ಲ, ಮಕ್ಳನ್ನ ಕರ್ಕೊಂಡು ಹೋದ್ರೆ ಇದೇ ಕೆಲಸನೇ ಆಗೋದು. ಕಾಫಿ ಪೌಡ್ರು ಇದಂತೂ ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಮನೇಲಿ ಆಗಲೇ ಇದು ನಾಲ್ಕರಿಂದ ಐದು ಬಾಟ್ಲಾಗೋಯ್ತು, ಅಷ್ಟು ಚೆನ್ನಾಗಿದೆ. ಸುಮಾರು ಇದು ಒಂದರಿಂದ ಒಂದೂವರೆ ತಿಂಗಳು ಆರಾಮಾಗಿ ಬರುತ್ತೆ. ಇದು ನನ್ನ ಮಗಳಿಗೆ ಹಾಸ್ಟ್ಲಿಗೆ ಅಂತೇಳಿ ತಂದಿರೋ ಅಂಥ ಕಾಫಿ ಪೌಡ್ರು ಚೆನ್ನಾಗಿದೆ. ಮತ್ತು ಡೇಟ್ಸ್ ತೊಗೊಂಡು ಬಂದೆ. ಬೆಳಗ್ಗೆ ಹೊತ್ತು ಡ್ರೈ ಫ್ರೂಟ್ಸ್ನೆಲ್ಲ ನೆನೆಸಿ ಹಾಲಲ್ಲಿ ಹಾಕಿ ರುಬ್ಬಿ ಕೊಡೋದ್ರಿಂದ ಮಕ್ಕಳು ಸ್ವಲ್ಪ ಸಣ್ಣ ಇರೋರು ದಪ್ಪ ಆಗ್ತಾರೆ. ನನ್ನ ಮಗ ಸಣ್ಣ ಇರೋದ್ರಿಂದ ಅವನಿಗೋಸ್ಕರ ಅಂತೇಳಿ ಇದನ್ನು ತೊಗೊಂಡು ಬಂದಿದ್ದೀನಿ. ಡ್ರೈ ಫ್ರೂಟ್ಸ್ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ತುಂಬ ದಿವಸದಿಂದ ನೋಡ್ತಾ ಇದ್ದೆ ಚಾಪರ್ ಬೇಕಾಯಿತು. ನನ್ನ ಹತ್ರ ಫೈಬರ್ದು ಇರೋದ್ರಿಂದ ಯಾರೋ ಒಬ್ಬರು ನನ್ನ ವ್ಯೂವರ್ಸ್ ಹೇಳಿದರು ಪ್ಲಾಸ್ಟಿಕ್ ಯೂಸ್ ಮಾಡಬೇಡ್ರಿ, ಪ್ರಾಬ್ಲಮ್ ಆಗುತ್ತೆ ಅಂತ. ಅದಕ್ಕೋಸ್ಕರ ಟೂ ಫಿಫ್ಟಿದೊಂದು ಮರದ್ದೊಂದು ತೊಗೊಂಡು ಬಂದೆ ಚಾಪರ್ದು ಕಟ್ಟಿಂಗ್ ಮಾಡೋದು. ಮ್ಯಾಚ್ ಬಾಕ್ಸ್ ತೊಗೊಂಡು ಬಂದಿದ್ದೀನಿ. ಇನ್ನೂ ಎಷ್ಟೊಂದು ತಂದಿದ್ದೀನಿ, ತೋರಿಸ್ತೀನಿ. ಕರ್ಚಿಪ್ಗಳು ತೊಗೊಂಡು ಬಂದೆ. ಒಟ್ಟು ಹನ್ನೆರಡು ಪೀಸ್ ಇದೆ, ಇನ್ನೂರ ಐವತ್ತು ರೂಪಾಯಿ ಹನ್ನೆರಡು ಪೀಸಿಗೆ. ಕರ್ಚಿಪ್ಪು ದೊಡ್ಡದಾಗಿದೆ, ಜೆಂಟ್ಸ್ ಎಲ್ಲ ತೊಗೊಂಡು ಹೋಗ್ತಾರಲ್ಲ ಆ ಥರದ್ದು. ತುಂಬಾ ಚೆನ್ನಾಗಿದೆ, ದೊಡ್ಡದಾಗಿದೆ ನೋಡಿ, ಇಷ್ಟು ದೊಡ್ಡದಾಗಿದೆ. ಇದು ಹನ್ನೆರಡು ಪೀಸಿಗೆ ಇನ್ನೂರ ಐವತ್ತು ರೂಪಾಯಿನೋ ನಲ್ವತ್ತೊಂಬತ್ತು ರೂಪಾಯಿನೋ ಇದೆ. ಮತ್ತು ತುಪ್ಪ ಒಂದು ಕೆ ಜಿ ತುಪ್ಪ ತೊಗೊಂಡು ಬಂದಿದ್ದೀನಿ. ನಂದಿನಿ ತುಪ್ಪ ಒಂದು ಕೆ ಜಿದು ಐನೂರ ಐವತ್ತೆಂಟು ರೂಪಾಯಿ ತೊಗೊಂಡು ಬಂದಿದ್ದೀನಿ. ಮತ್ತು ಹ್ಯಾಂಗರ್ ಮಾಡ್ತಾರಲ್ಲ ಮಕ್ಕಳು, ಈ ಕೀ ಚೈನು ಮತ್ತು ಕೈ ಕೈ ಒರೆಸೋ ಟವಲೆಲ್ಲ ಹ್ಯಾಂಗ್ ಹ್ಯಾಂಗಿಂಗ್ ಮಾಡೋಕ್ಕೆ ಅಂತೇಳಿ ಮಗಳಿಗೆ ಹಾಸ್ಟ್ಲು ಕೊಡೋದಕ್ಕೆ ಅಂತೇಳಿ ಎರಡು ತೊಗೊಂಡು ಬಂದಿದ್ದೀನಿ. ಒಂದು ನಾನು ಯೂಸ್ ಮಾಡ್ತಾ ಇದ್ದೀನಿ, ಇನ್ನೊಂದು ಮಗಳಿಗೆ ಅಂತ ಎತ್ತಿಟ್ಟಿದ್ದೀನಿ. ಇದು ಬಂದು ಗೋಂದು, ನೀರಲ್ಲಿ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಕಲ್ಸಕ್ಕರೆ ಹಾಕಿ ತಿನ್ನೋದ್ರಿಂದ ಹೀಟ್ ಎಕ್ಸೆಸ್ ಆಫ್ ಹೀಟ್ ಆಗಿರುತ್ತಲ್ವ, ಅದಕ್ಕೆ ಇದು ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಇದೊಂದು ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ. ಇದು ಈರುಳ್ಳಿ ಪಕೋಡ ಚೆನ್ನಾಗಿರುತ್ತೆ, ಇದ್ರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ, ಈರುಳ್ಳಿ ಫ್ಲೇವರ್ ಬರ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಇದು. ಇದನ್ನ ಎರಡು ತೊಗೊಂಡು ಬಂದಿದ್ದೀನಿ.
ಎರಡಿದು. ಮತ್ತು ಗರಂ ಮಸಾಲ, ಮಟನ್ ಮಸಾಲ ತೊಗೊಂಡು ಬಂದೀನಿ ಎರಡು ಪ್ಯಾಕೆಟು. ಜಾಸ್ತಿ ಏನು ರೇಷನ್ ತರಲಿಲ್ಲ ಈ ಸಲ, ಸಿಂಪಲಾಗಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಬಂದೆ. ಇದು ದೇವ್ರಿಗೆ ಅಂತ ಡೈಲಿ ನಾವು ಪೂಜೆ ಮಾಡ್ತೀವಲ್ವ, ಆ ಟೈಮಲ್ಲಿ ಇಕ್ಕೋದಕ್ಕೆ ಅಂತೇಳಿ ಕಲ್ಸಕ್ಕರೆ ಒಂದೊಂದು ಸ್ಪೂನಷ್ಟು ಒಂದು ಚಿಕ್ಕ ಬಟ್ಟಲು ಹಾಕಿಟ್ರೆ ದೇವ್ರಿಗೆ ಡೈಲಿ ನೈವೇದ್ಯ ಆಗುತ್ತೆ ಅಂತೇಳಿ ಇದನ್ನು ತೊಗೊಂಡು ಬಂದಿದ್ದೀನಿ. ಮತ್ತು ಕುಂಕುಮ, ಸಾರಿ ಕುಂಕುಮ ಅಲ್ಲ, ಕರ್ಪೂರ. ಇದು ಟಂಗ್ ಕ್ಲೀನರು. ಇದು ಎಷ್ಟು ಗೊತ್ತಾ, ಇದು ಮೂವತ್ತು ರೂಪಾಯಿ ಒಂದು. ಈ ಥರದ್ದು ನಾಲ್ಕು ತೊಗೊಂಡು ಬಂದಿದ್ದೀನಿ ನೋಡಿ. ಇದು ನಾಲ್ಕು ಚೆನ್ನಾಗೈತೆ ಇದು. ಇದು ದೇವರಿಗೆ ಸ್ಟಿಕ್ ಥರ ಬರುತ್ತಲ್ವಾ, ಎಲ್ಲ ಫ್ಲೇವರ್ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಅದರಲ್ಲಿ ಹತ್ತು ಪ್ಯಾಕೆಟ್ ಇರುತ್ತೆ. ಆ ಥರದ್ದು ಒಂದು ಎರಡು ಬಾಕ್ಸ್ ತಂದಿದ್ದೀನಿ. ಇದು ಧೂಪ ದಪ್ಪದು, ಮಂಗಳವಾರ ಶುಕ್ರವಾರ ಇದನ್ನ ಹಚ್ತೀನಿ, ಡೈಲಿ ಒಂದೊಂದು ಇದನ್ನ ಹಚ್ತೀನಿ. ತುಂಬ ಚೆನ್ನಾಗಿ ಮನೇಲಿ ಫ್ಲೇವರ್ ಚೆನ್ನಾಗಿರುತ್ತೆ. ದೇವಸ್ ದೇವಸ್ಥಾನದಲ್ಲಿ ಸಹ ಬರುತ್ತಲ್ಲ ಅದೇ ರೀತಿಯೇ ಇದು ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ಡೈಲಿ ಒಂದೊಂದು ಹಾಕ್ತೀನಿ. ಗಸಗಸೆ ಒಂದು ಪ್ಯಾಕೆಟ್ ಗಸಗಸೆ ತುಂಬಾ ರೇಟ್ ಆಗೈತೆ. ನೀವು ಎಷ್ಟವ ಇದು? ನೂರ ತೊಂಬತ್ತೇಳು ರೂಪಾಯಿ ಇದು.
ತೊಂಬತ್ತೇಳು.
ಇದೊಂದು ತೊಗೊಂಡು ಬಂದಿದ್ದೀನಿ. ಇದು ದೇವ್ರದ್ದು ಪಾತ್ರೆ ಬೆಳಗೋಕ್ಕೆ ಒಂದು ಶಬಿನ ಹತ್ರ ತೊಗೊಂಡು ಬಂದಿದ್ದೀನಿ. ಪೀತಾಂಬರ ಅಂತಾರಲ್ಲ ಅದನ್ನು ಪೀತಾಂಬರಿ ಒಂದು ತೊಗೊಂಡು ಬಂದಿದ್ದೀನಿ. ಇದು ಹಾಸ್ಟೆಲ್ಗೆ ಅಂತೇಳಿ ಮಗಳಿಗೆ ಬೇಕಲ್ಲ ರೂಮ್ಗೆ ಅಂತೇಳಿ ಒಂದು ಲಾಕ್ ತೊಗೊಂಡು ಬಂದಿದ್ದೀನಿ. ಮತ್ತು ನಾನು ಯಾವಾಗಲೂ ಅಡುಗೆಗೆ ಹಿಂಗೆ ಹಾಕಿ ಹಾಕ್ತೀನಿ, ಅದಕ್ಕೋಸ್ಕರ ಸ್ಟಾಕ್ ಇದೆ. ಒಂದೊಂದು ಇದ್ದಾಗಲೇ ಖಾಲಿ ಆಗ್ತಿದ್ದಂಗೆ ತಂದಿಟ್ಕೋತೀನಿ. ಇದು ಕ್ಲಿಪ್ಪು ಮೂವತ್ತ ಐದು ರೂಪಾಯಿ ಒಂದು ಕ್ಲಿಪ್ಪು, ಚೆನ್ನಾಗೈತೆ, ಟೈಟ್ ಆಗೈತೆ ಅಂತೇಳಿ ಒಂದು ತೊಗೊಂಡು ಬಂದಿದ್ದೀನಿ. ಮತ್ತು ಇದು ಕೈ ಒರ್ಸೋಕ್ಕೆ ತುಂಬ ಚೆನ್ನಾಗಿ ನೀರು ಹಿಂಗುತ್ತೆ, ಅದಕ್ಕೋಸ್ಕರನೇ ಇದು ಒಂದು ಐವತ್ತೊಂಬತ್ತು ರೂಪಾಯಿ. ಈ ಥರದ್ದು ಎರಡು ತೊಗೊಂಡಿದ್ದೀನಿ. ಒಂದು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಇದು ಎರಡು ಕಪ್ಪು, ಇದೆಲ್ಲ ಮಗಳಿಗೆ ಅಂತ ತೊಗೊಂಡಿದ್ದೆ, ಸ್ನ್ಯಾಕ್ಸಿಗೆ ಮತ್ತು ಟಿಫನ್ಗೆ ಅಂತೇಳಿ. ಈ ಪ್ಲೇಟ್ ಬಂದು ನಲ್ವತ್ತೊಂಬತ್ತು ರೂಪಾಯಿ. ಈ ಚಿಕ್ಕದು ಸ್ನ್ಯಾಕ್ಸ್ ಪ್ಲೇಟ್ ಬಂದು ಇದು ನಲ್ವತ್ತೊಂಬತ್ತು ರೂಪಾಯಿ. ಇದು ಚಿಕ್ಕದು, ಇದು ದೊಡ್ಡದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ, ಸ್ವಲ್ಪ ಲೋ ಕ್ವಾಲಿಟಿ ಅಷ್ಟೇ. ಇದು ಬಂದು ಇಪ್ಪತ್ತೊಂಬತ್ತು ರೂಪಾಯಿ, ಎರಡು ಕಪ್ ತೊಗೊಂಡು ಬಂದಿದ್ದೆ. ಇದು ಕಿಚನ್ ಕ್ಲೀನ್ ಮಾಡೋದೊಂದು ಟವಲ್ ತೊಗೊಂಡು ಬಂದೆ, ಎರಡು ನಾಲ್ಕು ಇರೋದು ತೊಗೊಂಡು ಬಂದೆ, ನೈಂಟಿ ನೈನ್ ರುಪೀಸು. ಚೆನ್ನಾಗೈತೆ ಇದು, ತುಂಬ ಚೆನ್ನಾಗಿ ನೀರು ಹಿಂಗುತ್ತೆ. ಮತ್ತು ನೋಡಿ ನಮ್ಮಲ್ಲಿ ಮ್ಯಾಗಿ ಮಸಾಲ, ಮ್ಯಾಜಿಕ್ ಮ್ಯಾಗಿ ನಾನು ಪೌಡ್ರ್ ಹಾಕ್ತೀನಲ್ಲ ಮಸಾಲೆಗೆಲ್ಲ, ಅದಕ್ಕೆ ಅಂತೇಳಿ ತೊಗೊಂಡು ಬಂದಿದ್ದೀನಿ ಒಂದು ಪ್ಯಾಕೆಟ್. ಇದೆಷ್ಟು ವಿದ್ಯೆ? ಸ್ಟಾಪ್ ಮಾಡು. ಇದು ಬಂದು ಎಂಬತ್ತೆಂಟು ರೂಪಾಯಿ. ಚೆನ್ನಾಗಿರುತ್ತೆ. ಟ್ವೆಂಟಿ ಇಪ್ಪತ್ತು ಪೀಸ ಇರೋದು, ಇಪ್ಪತ್ತು ಪೀಸ್ ಇರುತ್ತೆ, ಎಂಬತ್ತೆಂಟು ರೂಪಾಯಿ.
ಹ್ಞೂ
ಮತ್ತು ಪಿಲ್ಲೋ ಕವರ್ಗಳು ಮಗಳಿಗೆ ಹಾಸ್ಟ್ಲಿಗೆ ಅಂತ ಪಿಲ್ಲೋ ಕವರ್ ತೊಗೊಂಡು ಬಂದಿದ್ದೀನಿ. ಎಷ್ಟು ನಾಲ್ಕೇನೋ ತಂದಿದ್ದೀನಿ. ಸ್ಟಾಪ್ ಮಾಡು.
ಹ್ಞೂ
ಏ ಬೀಳ್ತಾಯಿದೆ. ಮೂರು ಪಿಲ್ಲೋ ಕವರ್ ತಂದಿದ್ದೀನಿ. ಒಂದೊಂದು ಬಂದು ಅರವತ್ತೊಂಬತ್ತು ರೂಪಾಯಿ. ಇದು ಸ್ವಲ್ಪ ರೇಟ್ ಜಾಸ್ತಿ ಇದೆ, ವೈಟ್ ಕಲರು. ಇದು ನಾನು ಬೇಡ ಅಂತಂದೆ, ಆದರೂ ತೊಗೊಂಡು ಬಂದರು. ನೂರ ಇಪ್ಪತ್ತೊಂಬತ್ತು ರೂಪಾಯಿ ವೈಟು. ಇದೆರಡು ಮಾತ್ರ ಅರವತ್ತು, ಇದು ಇದೊಂದು ನೈಂಟಿ ನೈನು, ಇದು ನೂರ ಇಪ್ಪತ್ತೊಂಬತ್ತು, ಇದು ಮಾತ್ರ ಅರವತ್ತೊಂಬತ್ತು ರೂಪಾಯಿ. ಎಲ್ಲ ಒಂಬತ್ತೊಂಬತ್ತು ಇರುತ್ತೆ ಡಿ ಮಾರ್ಟಲ್ಲೆಲ್ಲ. ಇದು ಮೂರಾಯ್ತಾ. ಟವಲ್, ದೊಡ್ಡದು ಟವಲ್ ತೊಗೊಂಡು ಬಂದಿದ್ದೀನಿ, ಕಾಟನ್ದು, ಚೆನ್ನಾಗಿ ನೀರಿಂಗುತ್ತೆ ಅಂತೇಳಿ. ಇರಲಿ ಇರಲಿ ಅಂತಲ್ಲ, ಇದು ಮಗಳಿಗೆ ಅಂತಲೇ ತೊಗೊಂಡು ಬಂದಿದ್ದು. ಇದು ಮತ್ತು ನನ್ನ ಮಗಂದು ಟೀ ಶರ್ಟ್ಗಳು ತೊಗೊಂಡು ಬಂದೆ, ಅವಳಿಗೆ ಬೇಕಾಗುತ್ತಲ್ಲ ಹಾಸ್ಟೆಲೆಲ್ಲ ಹಾಕೊಳ್ಳೋದಕ್ಕೆ ಅಂತೇಳಿ. ಚೆನ್ನಾಗೈತೆ. ಇದೆಷ್ಟವ? ನೂರ ನೂರ ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು.
ಮೂರು ಟೀ ಶರ್ಟ್ ತೊಗೊಂಡು ಬಂದಿದ್ದೀನಿ.
ಮೂರು
ಒಂದು ವೈಟು, ಒಂದು ಬ್ಲ್ಯಾಕು, ಇನ್ನೊಂದು ಈ ಕಲರ್. ಚೆನ್ನಾಗೈತೆ. ಟೀ ಶರ್ಟು ಅಷ್ಟೇನೆ ಚೆನ್ನಾಗೈತೆ. ಡಿ ಮಾರ್ಟಲ್ಲಿ ಏನೆಲ್ಲ ಎಲ್ಲ ಐಟಮ್ಗಳು ಚೆನ್ನಾಗಿರುತ್ತೆ, ನೋಡಿ ತೊಗೋಬೇಕಾಗುತ್ತೆ ಅಷ್ಟೇನೆ. ಇದು ಮಗಂಗೆ ಅಂತೇಳಿ ಒಂದೇ ಥರದ್ದು ಡಿಸೈನ್ ಮಾತ್ರ ಬೇರೆ ಬೇರೆದು ತೊಗೊಂಡು ಬಂದಿರೋದು. ನೈಂಟಿ ನೈನ್ ರುಪೀಸ್ ಅಷ್ಟೇನೆ. ಒಂದು ಒಟ್ಟು ನಾಲ್ಕು ತಂದಿದ್ದೀವಿ ನೋಡಿ, ಒಂದೇ ಕಲರೇನೆ, ಅಂದರೆ ಡಿಸೈನ್ ಮಾತ್ರ ಸ್ವಲ್ಪ ಚೇಂಜ್ ಐತೆಲ್ಲ. ನೈಂಟಿ ನೈನ್ ನೈಂಟಿ ನೈನ್ ರುಪೀಸ್ದು ಒಟ್ಟು ನಾಲ್ಕು ಟೀ ಶರ್ಟು ಮಗಂಗೆ. ಅದೇನು ಹೇಳಿದ್ನಲ್ಲ ಕೈ ಒರ್ಸೋದಕ್ಕೆ ಅಂತೇಳಿ, ಇದೊಂದು ಹ್ಯಾಂಗಿಂಗ್ ಓಪನ್ ಮಾಡಿದ್ದೀನಿ. ಇದು ಕೈ ಒರ್ಸೋದಕ್ಕೆ. ಹಿಂಗೆ ಅಡುಗೆ ಮನೇಲಿ ಹೆಣ್ಮಕ್ಳು ಎಲ್ಲರೂ ಹಂಗೆ ಅಲ್ವಾ ಮಾಡೋದು, ಅಡುಗೆ ಮಾಡಿದ ತಕ್ಷಣ ನೈಟಿಗೆ ಕೈ ಒರ್ಸ್ಕೊತಾರೆ. ನಂದು ಅದೇ ಅಭ್ಯಾಸನೇ. ಅದಕ್ಕೋಸ್ಕರನೇ ಈ ಸಲ ಗ್ಯಾಪ್ನ ಮಾಡಿಕೊಂಡು ಇದೊಂದು ತೊಗೊಂಡು ಬಂದಿದ್ದೀನಿ, ಇದೊಂದು ಹ್ಯಾಂಗಿಂಗ್ ತೊಗೊಂಡು ಬಂದಿದ್ದೀನಿ. ಎಲ್ಲಿ ಹಾಕಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಇದೊಂದಾಯಿತು. ಬಟ್ಟೆ ಒಗೆಯೋದಕ್ಕೆ ಬೇಕೇ ಬೇಕು ನೋಡಿ. ಏರಿಯಲ್ಲು ಚೆನ್ನಾಗೈತೆ. ಇದೆಷ್ಟು ವಿದ್ಯಾ ನೋಡು. ಹ್ಞೂ, ಇದು ಏರಿಯಲ್ಲು ಐನೂರ ಐವತ್ತೊಂದು ರೂಪಾಯಿ ಆಫರಲ್ಲಿತ್ತು, ಅದಕ್ಕೋಸ್ಕರನೇ. ಎಷ್ಟು ಲೀಟ್ರ್ ಇದೆ? ಐದು ಲೀಟ್ರದ್ದು ಅನ್ಕೋತೀನಿ, ನಾಲ್ಕು ಲೀಟ್ರಾ?
ನಾಲ್ಕು.
ನಾಲ್ಕು ಲೀಟ್ರು ಇಲ್ಲ ಅಂತಂದ್ರೆ ಸುಮಾರು ಒಂದು ನಾಲ್ಕರಿಂದ ಐದು ತಿಂಗಳು ಆರಾಮಾಗಿ ಮಾಡ್ಬೋದು. ಐನೂರ ಐವತ್ತೆಂಟು ರೂಪಾಯಿ. ಚೆನ್ನಾಗೈತೆ. ಪಿಲ್ಲೋ ಕವರ್ ಅಲ್ಲ, ಪಿಲ್ಲೋ ಫೋರ್ ನೈಂಟಿ ನೈನಾ?
ಹ್ಞೂ.
ಫೋರ್ ನೈಂಟಿ ನೈನ್ಗೆ ಎರಡು ಪಿಲ್ಲೋ. ಚೆನ್ನಾಗೈತೆ, ಸಾಫ್ಟ್ ಆಗೈತೆ. ಇದನ್ನ ಓಪನ್ ಮಾಡಿಲ್ಲ, ಸ್ಟಾಕ್ ಒಂದೇ ಸಮಾನ.
ಇಲ್ಲ, ಎರಡು ಸೇಮೆ.
ಹ್ಞೂ, ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗೈತೆ. ಫೋರ್ ನೈಂಟಿ ನೈನ್ಗೆ ಎರಡು ಪಿಲ್ಲೋ ಚೆನ್ನಾಗಿರುತ್ತೆ. ಇದರಲ್ಲಿ ಕತ್ತು ನೋವು ಬರಲ್ಲ, ಮತ್ತು ತಲೆನೂ ನೋವು ಬರಲ್ಲ, ಸಾಫ್ಟ್ ಆಗಿರುತ್ತೆ. ಅದಕ್ಕೋಸ್ಕರ ಎರಡು ಮನೆಗೊಂದು ಮಗಳಿಗೊಂದು ಅಂತೇಳಿ ತಂದಿರೋದು. ನೆಕ್ಸ್ಟ್ ಬೆಡ್ಶೀಟ್ಗಳು ತೊಗೊಂಡು ಬಂದಿದ್ದಾಯ್ತು. ಸಿಂಗಲ್ ಇದು ಇದು ಸಿಂಗಲ್ ಬೆಡ್ಶೀಟ್ ಬಂದು ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ, ದೊಡ್ಡದಾಗಿದೆ, ಆರಾಮಾಗಿ ಸಿಂಗಲ್ ಆಗಿ ಹೊಚ್ಕೊಬೋದು ನೋಡಿ. ತುಂಬಾ ಚೆನ್ನಾಗೈತೆ. ಈ ಥರದ್ದು ನಾನು ಸಿಂಗಲ್ದು ಎರಡು ತೊಗೊಂಡು ಬಂದಿದ್ದೀನಿ, ಮಕ್ಕಳಿಗೆ ಎರಡು, ಡಬಲ್ ಒಂದು ತೊಗೊಂಡು ಬಂದಿದ್ದೀನಿ. ಡಬಲ್ ಬಂದು ಸಾವಿರ ಎಷ್ಟವ ಸಾವಿರದ ಸಾವಿರದ ನೂರು ರೂಪಾಯಿ ಡಬಲು.
ಸಾವಿರದ ನೂರು ರೂಪಾಯಿ.
ಇದು ಡಬ್ಬಲ್, ಇದು ಚೆನ್ನಾಗೈತೆ, ಮೆತ್ತಗೈತೆ, ಚಳಿ ಚೆನ್ನಾಗಿ ಇಂಬ್ರುತ್ತೆ ಇದರಲ್ಲಿ, ಥಂಡಿ ಆಗೋದಿಲ್ಲ ನೋಡಿ, ಎಷ್ಟು ಬೆಚ್ಚಗಾಗುತ್ತೆ. ಮತ್ತು ಇನ್ನೊಂದು ದೊಡ್ಡದಾಗೈತೆ, ತುಂಬಾ ದೊಡ್ಡದಾಗೈತೆ. ಸಾವಿರದ ನೂರು ರೂಪಾಯಿ ಕೊಡ್ಬೋದು. ಹೊರಗಡೆ ಎಲ್ಲನೂ ಒಂದೂವರೆ ಸಾವಿರ ಹಂಗೆ ಹೇಳ್ತಾರೆ. ಕ್ವಾಲಿಟಿ ಚೆನ್ನಾಗಿದೆ ಮೇನು. ಇದು ಬಂದು ಕಾಲು ಒರ್ಸೋದಕ್ಕೆ, ಜಾರೋದಿಲ್ಲ, ಸ್ಕಿಡ್ ಆಗೋದಿಲ್ಲ ಅಂತೇಳಿ, ಸ್ಕಿಪ್ ಆಗ ಜಾರ್ ಬೀಳಲ್ಲ ಅಂತೇಳಿ ಈ ಥರ ತೊಗೊಂಡಿರೋದು. ಬಚ್ಚಲು ಮನೆಗೆ ಅಂತಲೇ, ನಾನು ನಿಮ್ಮ ಮನೆಗಲ್ಲ, ಮಗಳು ಹಾಸ್ಟೆಲ್ಗೆ ಅಂತ ತೊಗೊಂಡಿರೋದು, ಅವಳಿಗೋಸ್ಕರನೇ ತೊಗೊಂಡಿರೋದು. ಮತ್ತು ಇನ್ನೇನು ಇನ್ನೇನು ತರಲಿಲ್ಲ, ಇಷ್ಟೇ ನಾನು ತಂದಿದ್ದು. ನೆಕ್ಸ್ಟು ತಂದಿದ್ದೇನು ಅಂತ ಅಂದರೆ ಇದೊಂದು ಮರ, ಕಸ ಹೊಡೆದಾಗ ಮರ ಮಸ ಕಸ ಎತ್ತೋದಕ್ಕೆ ಅಂತೇಳಿ ಮರ ತಂದಿದ್ದೀನಿ. ಇದೊಂದು ಇಪ್ಪತ್ತೊಂಬತ್ತು ರೂಪಾಯಿ ಅಷ್ಟೇ.
ಕೆಟಲ್ ಪ್ರೆಸ್ಟೀಜ್ ಅವ್ರದ್ದು ಕೆಟಲ್ ಇದು ಎಷ್ಟವ ಇದು ಅವ್ರದ್ದು six ninety nine full check ಮಾಡಿಸಿ ತೊಗೊಂಡು ಬಂದಿರೋದು, ವಾರಂಟಿ ಕಾರ್ಡ್ ಸಮೇತ. ಸಿಕ್ಸ್ ನೈಂಟಿ ನೈನ್ಗೆ ಒಂದೂವರೆ ಲೀಟ್ರದ್ದು ಇದು, ಒನ್ ಪಾಯಿಂಟ್ ಫೈವ್ ಲೀಟ್ರದ್ದು ಚೆನ್ನಾಗೈತೆ. ನಮ್ಮನೇಲಿ ಇಲ್ಲ ಅಂತಂದ್ರೂ ಒಂದು ಐದರಿಂದ ಆರು ಕೆಟಲು ರಿಪೇರಿ ಆಗಿನೇ ಬಿದ್ದೈತೆ, ಅದನ್ನ ರೆಡಿ ಮಾಡ್ಸೋಕ್ಕಾಗೋದಿಲ್ಲ. ಇಲ್ಲ ಅಂತಂದ್ರೂ ಒಂದು ಎರಡರಿಂದ ಮೂರು ವರ್ಷ ಆರಾಮಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಇದು ಜಗ್ಗು ನಲ್ವತ್ತೊಂಬತ್ತು ರೂಪಾಯಿ, ಚೆನ್ನಾಗೈತೆ, ಕ್ವಾಲಿಟಿ ಚೆನ್ನಾಗಿದೆ, ಬಿದ್ದರೂ ಒಡೆಯೋದಿಲ್ಲ. ಅದಕ್ಕೋಸ್ಕರ ಮೂರು ಜಗ್ಗು ಅವಳಿಗೊಂದು ಮನೆಗೆ ಎರಡು ಅಂತ ತಂದಿದ್ದು. ಇದು ಸ್ನಾನ ಮಾಡೋದಕ್ಕೆ ಅಂತೇಳಿ ಇನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ, ಚೆನ್ನಾಗೈತೆ. ಇದು ಗಟ್ಟಿ ಐತೆ, ಇದು ಏನು ಅಷ್ಟು ಮೆತ್ತ ಟೊಳ್ಳನ್ನಂಗಿಲ್ಲ, ಗಟ್ಟಿ ಐತೆ, ಕ್ವಾಲಿಟಿ ಚೆನ್ನಾಗಿದೆ, ಫೈಬರ್ ಥರ. ನೆಕ್ಸ್ಟು ಏನು ತಂದೆ ಅಂದರೆ, ನಮ್ಮ ಮನೇಲಿ ಚಪ್ಪಲಿ ರಾಶಿನೇ ಇದೆ, ಒಂದ್ಸಲ ತೋರಿಸ್ತೀನಿ ಎಷ್ಟು ಚಪ್ಪಲಿ ಇಟ್ಟಿದ್ದೀವಿ ಅಂದರೆ. ಎಷ್ಟು ಯಾವ ಯಾವಾಗಲೇ ನಾವು ಡಿ ಮಾರ್ಟ್ಗೆ ಹೋದ್ರೂ ಇಲ್ಲ ಅಂದ್ರೂ ನಾವು ಮೂರು ನಾಲ್ಕು ಜನ ಇರೋದ್ರಿಂದ ನಾಲ್ಕು ಜನಕ್ಕೂ ಒಂದೊಂದು ಜೊತೆ ಚಪ್ಪಲಿ ತಂದೇ ತರ್ತೀವಿ. ಈ ಸಲ ಸ್ವಲ್ಪ ಮಗ್ಳಿಗೆ ಜಾಸ್ತಿ ತಂದಿದ್ದೀವಿ ಅಷ್ಟೇನೆ. ಇದು ಅವಳಿಗೆ ಕಾಲೇಜಿಗೆ ಹಾಕೊಂಡು ಹೋಗೋದಕ್ಕೆ ಅಂತ ಹೇಳಿ ತೊಗೊಂಡು ಬಂದಿರೋ ಅಂಥ ಚಪ್ಪಲಿ ಐನೂರ ನಲ್ವತ್ತೊಂಬತ್ತು ರೂಪಾಯಿ. ಚೆನ್ನಾಗೈತೆ, ಕ್ವಾಲಿಟಿ ಚೆನ್ನಾಗೈತೆ, ಮೆತ್ತಗೈತೆ, ನಡಿಬೇಕಾದ್ರೆ ಸೌಂಡ್ ಬರೋದಿಲ್ಲ, ಚೆನ್ನಾಗಿರೋದಕ್ಕೋಸ್ಕರ ಇದೊಂದು ತೊಗೊಂಡು ಬಂದಿದ್ದೀನಿ. ಇದು ಕೂಡ ಮಗಳಿಗೆ ಹಾಸ್ಟ್ಲಿಗೆ, ಯಾಕಂದರೆ ಟಾಯ್ ಸ್ನಾನ ಮಾಡ್ಬೇಕಾದ್ರೆ ಟಾಯ್ಲೆಟಲ್ಲೆಲ್ಲ ಜಾರುತ್ತಲ್ವ, ಅದಕ್ಕೋಸ್ಕರನೇ ಜಾರಬಾರ್ದು ಅಂತೇಳಿ ಇದನ್ನು ತೊಗೊಂಡು ಬಂದಿರೋ ಅಂಥ ಚಪ್ಪಲಿ. ಇದು ಚೆನ್ನಾಗಿದೆ, ತ್ರೀ ತರ್ಟಿ ನೈನ್ ರುಪೀಸು. ಮತ್ತು ಶೂಸು, ಇದು ಮಗಳಿಗೇನೆ ಕಾಲೇಜ್ಗೆ ಅಂತ ತೊಗೊಂಡಿರೋ ಅಂಥದ್ದು, ಸಿಕ್ಸ್ ನೈಂಟಿ ನೈನ್. ನೋಡಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ನಾವು ಹೋಗಿದ್ದು ಡಿ ಮಾರ್ಟ್ ಬಂದು ತುಮಕೂರಲ್ಲಿರೋ ಡಿ ಮಾರ್ಟು, ನೆಲಮಂಗ್ಲದಲ್ಲಿರೋ ಡಿ ಮಾರ್ಟ್ಗೆ ನಾವು ಹೋಗಲಿಲ್ಲ. ಈ ಸಲ ತುಮಕೂರಲ್ಲಿರೋದಕ್ಕೆ ಕರ್ಕೊಳ್ಳೋದು ತುಂಬ ಚೆನ್ನಾಗಿದೆ ಅಂತೇಳಿ, ತುಂಬಾ ಚೆನ್ನಾಗಿದೆ ಡಿ ಡಿ ಮಾರ್ಟು ತುಮಕೂರಲ್ಲಿರೋದು. ಇದು ಬಂದು ನನಗೆ, ಇವರೆಲ್ಲ ತಗೋಬೇಕಾದ್ರೆ ನಾನು ತೊಗೊಂಡಿಲ್ಲ ಅಂದರೆ ಹೇಗೆ ಹೇಳಿ, ಸೀರೆ ಮೇಲೆ ಹಾಕೋದಕ್ಕೆ ಅಂತೇಳಿ ನಾನು ಯಾವಾಗಲೂ ಇದೇ ಥರನೇ ಹಾಕೋದು. ಹೀಲ್ಡು ಕೂಡ ಹಾಕ್ತೀನಿ ಸೀರೆ ಮೇಲೆ ಅಂತ, ಅದಕ್ಕೋಸ್ಕರ ಈ ಥರ ತೊಗೊಂಡಿದ್ದೀನಿ, ಚೆನ್ನಾಗೈತೆ. ಇದು ಕೂಡ ಸೌಂಡ್ ಬರೋದಿಲ್ಲ, ಸೌಂಡ್ ಬರಬಾರ್ದು ಅಂತೇಳಿ ನೋಡಿ ತೊಗೊಂಡಿರೋದು. ಈ ಚಪ್ಪಲಿ ರೇಟ್ ಬಂದು ಇನ್ನೂರ ಐವತ್ತೊಂಬತ್ತು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಿ ಚಪ್ಪಲಿ. ಇದು ಮಗಂಗೆ, ಮಗಂದು ಎಷ್ಟೈತೆ ಅಂದರೆ ಇಲ್ಲಿ ನೋಡ ಹೇಳೋಕ್ಕೆ ಆಗೋದಿಲ್ಲ, ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಅವನು ಕೂಡ ಎರಡು ಜೊತೆ ತೊಗೊಂಡಿದ್ದಾನೆ, ಒಂದು ಜೊತೆ ಆಗಲೇ ಹಾಕೊಂಡು ಹೋಗಿದ್ದಾನೆ ಅಂಗಡಿಗೆ. ಇದು ಕೂಡ ಮಗಳಿಗೆ ಅಲ್ಲ, ಮಗಳು ಅಂತಂದ್ರೆ ಕಾಲೇಜಲ್ಲಿ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಒಂದೇ ಥರ ಹಾಕೊಳ್ಳೋದಕ್ಕಾಗಲ್ವಲ್ಲ, ಅದಕ್ಕೋಸ್ಕರನೇ ಅವಳಿಗೇನೆ ಒಂದು ನಾಲ್ಕು ಜೊತೆ ಕೊಡಿಸಿದ್ದಾಯ್ತು ಈ ಸಲ. ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಇದು ಕೂಡ ಮಗಳಿಗೇನೆ ವಾಕಿಂಗ್ ಮಾಡೋದಕ್ಕೆ, ನೈಟ್ ಶ ಸಾಯಂಕಾಲ ಬೆಳಗ್ಗೆ ಹೊತ್ತು ವಾಕ್ ಮಾಡೋದಕ್ಕೆ ಅಂತೇಳಿ ಇದನ್ನು ಕೂಡ ಕೊಡಿಸಿರೋದು. ನೈನ್ ನೈನ್ ನೈನ್, ಸಾವಿರ ರೂಪಾಯಿ ಶೂಸು. ಚೆನ್ನಾಗಿದೆ, ಬಾಳಿಕೆ ಬರುತ್ತೆ. ಇಲ್ಲ ಅಂತಂದ್ರೆ ಒಂದು ಮೂರಿಂದ ನಾಲ್ಕು ವರ್ಷ ಆರಾಮಾಗಿ ಹಾಕೋಬೋದು. ಸಾವಿರ ರೂಪಾಯಿ ಕೊಟ್ಟರು ಏನು ಮೋಸ ಇಲ್ಲ, ಕ್ವಾಲಿಟಿ ಚೆನ್ನಾಗಿದೆ. ಇದು ಬಂದು ಯಜಮಾನ್ರಿಗೆ ಬಾಟಾ ಕಂಪ್ನಿ ತೊಗೊಂಡ್ರು.
ಇದ್ರ ರೇಟ್ ನಾನು ನೋಡಲಿಲ್ಲ, ಸಿಕ್ಸ್ ಟ್ವೆಂಟಿ ನೈನ್. ಇದು ಚೆನ್ನಾಗೈತೆ. ಎಲ್ಲ ಐಟಮ್ಗಳು ಅಷ್ಟೇ ಡಿ ಮಾರ್ಟಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನನ್ನ ಮಗಳಿಗೆ ಯಾವ್ಯಾವ ಬಟ್ಟೆ ತೆಗ್ದೆ ಅಂತ ಕೂಡ ಅದನ್ನು ಒಂದು ವೀಡಿಯೋ ಮಾಡ್ತೀನಿ, ಅದನ್ನು ನೋಡಿ. ಹಾಸ್ಟ್ಲಿಗೆ ಹೋಗೋ ಮಕ್ಕಳಿಗೆ ಎಷ್ಟು ನಾವು ಒಂದು ಮನೆ ಬಾಡಿಗೆ ಮನೆ ಹೇಗೆ ನೋಡ್ತೀವೋ, ಏನೇನು ಬೇಕಾಗುತ್ತೋ ಪ್ರತಿಯೊಂದು ಮಕ್ಕಳಿಗೆ ನಾವು ಹಾಸ್ಟ್ಲಿಗೆ ಹೋಗೋಂಥ ಮಕ್ಕಳಿಗೆ ಪ್ರತಿಯೊಂದು ಕೊಡಿಸ್ಬೇಕಾಗುತ್ತೆ. ನಾನು ಇವಾಗ ಅದನ್ನೆಲ್ಲ ಕೊಡಿಸ್ತಾ ಇರೋದ್ರಿಂದ, ಆ ಅನುಭವ ನನಗಾಗಿರೋದ್ರಿಂದ ಆ ಬಟ್ಟೆ ಯಾವುದೇ ರೀತಿ ತೆಗ್ದಿದ್ದೀನಿ, ಅವಳಿಗೆ ಯಾವ್ಯಾವ ರೀತಿ ಸೆಟ್ ಮಾಡಿಕೊಡ್ತಾ ಇದ್ದೀವಿ ಅನ್ನೋ ಕೂಡ ಅದು ವಿಡಿಯೋ ಶೇರ್ ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಂದು ಡಿ ಮಾರ್ಟಿಂದು ಇಷ್ಟ ಆಗಿತ್ತು ವೀಡಿಯೋಸು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ಅಷ್ಟೇ ಕೇಳ್ಕೊಳ್ಳೋದು, ಬೇರೆ ಏನು ಕೇಳ್ಕೊಳ್ಳೋದಿಲ್ಲ. ನನ್ನ ವೀಡಿಯೋಸ್ನೆಲ್ಲ ಇಷ್ಟಪಟ್ಟು ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತೀರಾ, ನೋಡೋದಕ್ಕೆ ಓದೋದಕ್ಕೆ ತುಂಬ ಖುಷಿಯಾಗುತ್ತೆ. ಹೀಗೆ ಸಪೋರ್ಟ್ ಮಾಡಿ, ಮುಂದೆ ಒಳ್ಳೊಳ್ಳೆ ವೀಡಿಯೋ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಹೋಗಿ ಬರ್ತೀನಿ, ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.